Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದಿದ್ದೀನಿ. ನೋಡಿ ಫ್ರೆಂಡ್ಸ್, ಹೂಕೋಸು ಮತ್ತು ಗಡ್ಡೆಕೋಸು ಹಿಂದೆ ಇರೋ ಒಂದು ಎಲೆ ಆಗ್ಬೋದು, ಕಾಂಡ ಆಗ್ಬೋದು, ನಾವೇನು ಮಾಡ್ತೀವಿ ಅಂದರೆ ಬಿಸಾಕ್ಬಿಡ್ತೀವಿ. ನೋಡಿ, ಅದು ಬಿಸಾಡ್ದಿರಾ ನೀವು ಮತ್ತೆ ಯಾವ ಥರ ಬಳಸ್ಕೊಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ ಥರ ನೀವು ಮಾಡಿದ್ದೆ ಆದರೆ ಯಾವುದೇ ಕಾರಣಕ್ಕೂ ನೀವು ಆ ಕಾಂಡನ ಬಿಸಾಕೋದಿಲ್ಲ. ನೀವು ಮತ್ತೆ ಹೂಕೋಸ್ಗಿಂತ ಏನು ಮಾಡ್ತೀರ ಅಂದರೆ ತುಂಬ ಹೆಚ್ಚಾಗಿ ಕಾಂಡನೇ ತಗೊತೀರಾ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಸೈಡಿಂದ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ ಈ ಥರ ಕಾಂಡ. ನೀವು ಅಷ್ಟೇ ಎಲ್ಲ ಎಷ್ಟಿದೆಯೋ ಅದನ್ನು ಪೂರ್ತಿ ನೋಡಿ ಚಿಕ್ಕ ಚಿಕ್ಕದಾಗಿ ಈ ಥರ ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಕಟ್ ಮಾಡ್ಕೊಂಬಿಡಿ. ಪೂರ್ತಿಯಾಗಿ ಕಟ್ ಮಾಡ್ಕೊಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಕಟ್ ಮಾಡಿದ್ದಾದಮೇಲೆ ಇದನ್ನೆಲ್ಲ ಒಂದು ಕಡೆ ತೊಳೆದುಬಿಟ್ಟು ನೀವು ತಗೊಬೇಕಾಗತ್ತೆ ಫ್ರೆಂಡ್ಸ್. ನೀವು ಚೆನ್ನಾಗಿ ಇದನ್ನು ತೊಳ್ಕೊಂಬಿಡಿ. ನೀವು ಯಾವ ಥರ ತೊಳ್ಕೊತೀರೋ ಆ ಥರ ನೀವು ಪೂರ್ತಿ ಒಂದು ಬಟ್ಲಲ್ಲಿ ತಗೊಂಬಿಟ್ಟು ನೀರನ್ನ ಚೆನ್ನಾಗಿ ತೊಳ್ಕೊಂಬಿಡಿ. ಅದ್ರ ಮೇಲೆ ಏನೇ ಡಸ್ಟ್ ಇದ್ದರೂ ಗಲೀಜಿದ್ರು ಎಲ್ಲ ಹೋಗಲಿ ಅಂತ ಚೆನ್ನಾಗಿ ತೊಳ್ಕೊಬೇಕಾಗತ್ತೆ. ತೊಳೆದಿದ್ದಾದಮೇಲೆ ನೋಡಿ, ನಾನೊಂದು ಪಾತ್ರೆಯಲ್ಲಿ ತಗೊಂಡು ಅದನ್ನ ಚೆನ್ನಾಗಿ ತೊಳ್ಕೊಂಬರ್ತೀನಿ. ತೊಳ್ಕೊಂಬಂದಿದ್ದಾದಮೇಲೆ ಫ್ರೆಂಡ್ಸ್, ಇದನ್ನು ಸಣ್ಣ ಸಣ್ಣಗೆ ಕಟ್ ಮಾಡ್ಕೊಳ್ಳೋಣ. ತುಂಬ ಸಣ್ಣಗೆ, ನಿಮಗೆ ಎಷ್ಟು ಸಣ್ಣಗಾಗತ್ತೋ ಅಷ್ಟು ಸಣ್ಣಗೆ ನೀವು ಇದನ್ನು ಕಟ್ ಮಾಡ್ಬೋದು. ನೋಡಿ, ಚಾಕ್ ತಗೊಂಡು ಒಂಥರ ಸಣ್ಣಗೆ ನೋಡಿ ಈ ಥರ ಚಿಕ್ಕ ಚಿಕ್ಕದಾಗಿ ಸಣ್ಣ ಸಣ್ಣಗೆ, ಇನ್ನೂ ಸಣ್ಣಗೆ ಬೇಕಾದರೂ ನೀವು ಕಟ್ ಮಾಡ್ಕೊಬೋದು. ಪೂರ್ತಿ ಸಣ್ಣ ಸಣ್ಣಗೆ ಈ ಥರ ಹಚ್ಕೊಂಬಿಡಿ. ಹಚ್ಚಿದ್ದಾದ್ಮೇಲೆ ನೀವೇನು ಮಾಡಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಹೂಕೋಸ್ನಂತೂ ನಾವು ಬಳಸ್ತೀವಿ. ಆ ಕೋಸ್ನ ಹಿಂದೆ ಇರೋದನ್ನ ನಾವೇನು ಮಾಡ್ತೀವಿ ಅಂದರೆ ಬಿಸಾಡ್ಬಿಡ್ತೀವಿ. ಬಿಸಾಡ್ದಿರ ನಾವು ಯಾವ ಥರ ಬಳಸ್ಕೊಬೋದಂತ ಇವತ್ತು ನೀವು ನಾನು ಮಾಡಿರೋ ಥರ ನೀವು ಮಾಡಿದ್ದೆ ಆದರೆ ಖಂಡಿತ ಯಾವುದೇ ಕಾರಣಕ್ಕೂ ನೀವು ಬಿಸಾಡೋಕ್ಕೆ ಹೋಗೋದಿಲ್ಲ, ಅದನ್ನು ಸಹ ಬಳಸ್ಕೊತೀರಾ. ತುಂಬಾ ಒಂದು ಚೆನ್ನಾಗಿರತ್ತೆ. ಒಂದ್ಸಲ ನೋಡಿ, ನಾ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಬಿಡಿ ಪೂರ್ತಿ ಎಷ್ಟಿದ್ರೆ ಅಷ್ಟನ್ನು. ನಾನು ಇನ್ನೂ ಸ್ವಲ್ಪ ನೋಡಿ, ಇದು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಪೂರ್ತಿಯಾಗಿ ಕಟ್ ಮಾಡ್ಕೊಬೋದು, ಎಷ್ಟು ತಂದಿರ್ತೀರೋ ಅಥವಾ ನಿಮ್ಮ ಮನೆಯಲ್ಲಿ ಜನ ಎಷ್ಟಿದ್ದಾರೆ ಅಂತ ನೋಡಿಕೊಂಡು ಈ ಥರ ಸಣ್ಣ ಸಣ್ಣಗೆ ಇದನ್ನು ಕಟ್ ಮಾಡ್ಕೊಂಬಿಡಿ ಚಿಕ್ಕ ಚಿಕ್ಕದಾಗಿ. ಕಟ್ ಮಾಡಿದ್ದಾದಮೇಲೆ ಇದರಿಂದ ತುಂಬಾ ಒಂದು ಒಳ್ಳೆ ರೆಸಿಪಿನ ನೀವು ರೆಡಿ ಮಾಡ್ಕೊಬೋದು. ಈ ಥರ ಮಾಡಿದ್ದೆ ಆದರೆ ನೀವು ಯಾವುದೇ ಕಾರಣಕ್ಕೂ ಮತ್ತೆ ಇದನ್ನ ಬಿಸಾಡೋದಿಲ್ಲ ಫ್ರೆಂಡ್ಸ್. ನೋಡಿ, ಇದನ್ನು ನಾನೊಂದು ಬಟ್ಲಲ್ಲಿ ತಗೊತಾ ಇದ್ದೀನಿ. ಒಂದು ಬೌಲಲ್ಲಿ ತಗೊಂಬಿಟ್ಟು ಇದಕ್ಕೆ ಏನೇನು ಹಾಕ್ತೀನಿ ಅಂತ ನೀವು ನೋಡ್ಬೋದು. ತುಂಬಾ ಈಸಿ ಮತ್ತು ತುಂಬಾ ಸುಲಭವಾಗಿರೋ ಒಂದು ಟಿಪ್ಸ್ ಇದು. ನೀವು ನೋಡಿ, ತುಂಬಾ ಟೇಸ್ಟಿಯಾಗಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಮಾಡಿ ನೋಡಿದ್ರೆ ಮತ್ತೆ ಮತ್ತೆ ನೀವು ಇದನ್ನು ಮಾಡ್ಕೊತೀರಾ. ನೋಡಿ ಫ್ರೆಂಡ್ಸ್, ಇದಕ್ಕೆ ನಾನು ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಳ್ತೀನಿ. ನೀವು ಅಷ್ಟೇ ನೋಡಿ, ಇದರಿಂದ ನಾನು ಒಂದು ಒಳ್ಳೆ ಪಕೋಡನ ರೆಡಿ ಮಾಡ್ತೀನಿ. ಈ ಥರ ಪಕೋಡ ನೀವು ಮಾಡಿ ತಿಂದಿದ್ದೆ ಆದರೆ, ಈ ಚಳಿಗಾಲದಲ್ಲಂತೂ ನೀವು ಮಾಡಿ ತಿಂದಿದ್ದೆ ಆದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸಂಜೆ ಹೊತ್ತು ನೋಡಿ ಟೀ ಜೊತೆ ಅಥವಾ ಸ್ನ್ಯಾಕ್ಸ್ ಆಗಿ ಚಿಕ್ಕ ಮಕ್ಕಳಿಗೆ ಬೇಕಾದರೂ ನೀವು ಕೊಡ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಇದಕ್ಕೆ ಸ್ವಲ್ಪ ಜೀರಿಗೆನ ನಾನು ಹಾಕ್ಕೊಂಡಿದ್ದೀನಿ ಕಡಲೆ ಹಿಟ್ಟು ಜೊತೆ. ಅದಾದಮೇಲೆ ಸ್ವಲ್ಪ ಉಪ್ಪು ಖಾರನ ಹಾಕ್ಕೊಳ್ತೀನಿ. ನೀವು ಬೇಕಾದರೆ ಟೇಸ್ಟ್ಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಬೇಕಾದರೆ ಬಳಸೋರು ಬಳಸ್ಕೊಬೋದು. ನಾನು ಹಸಿಮೆಣ್ಸಿನ್ಕಾಯಿ ಬಳಸಿಲ್ಲ, ಮತ್ತು ಖಾರದ ಪುಡಿನ ಬಳಸಿದ್ದೀನಿ. ಯಾಕಂದರೆ ಚಿಕ್ಕ ಮಗು ಎಲ್ಲ ತಿನ್ನೋದ್ರಿಂದ ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಸಿಕ್ಕಿದ್ರೆ ಅದು ತಿನ್ನೋದಿಲ್ಲ, ಅದಕ್ಕೋಸ್ಕರ. ನೋಡಿ, ಸ್ವಲ್ಪ ಉಪ್ಪು ಮತ್ತು ಖಾರದ ಪುಡಿ ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಇದಕ್ಕೆ ಹಾಕ್ಕೊಂಬಿಟ್ಟು ಪೂರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ ಫ್ರೆಂಡ್ಸ್. ಸ್ವಲ್ಪ ನೀರು ಹಾಕ್ಕೊಂಡು, ಜಾಸ್ತಿ ನೀರಿಲ್ಲ, ನಾವು ಬೋಂಡಾಗ ಹಾಕ್ತೀವಲ್ಲ ಆ ಥರ ಇಲ್ಲ, ಪಕೋಡಾಗ ನಾವು ಮಿಕ್ಸ್ ಮಾಡ್ಕೊತೀವಲ್ಲ ಅದೇ ಥರ ನೀವು ಪಕೋಡಾಗೆ ಮಿಕ್ಸ್ ಮಾಡೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಇದರಿಂದ ಏನಾದರೂ ನೀವು ಪಕೋಡ ಮಾಡಿ ತಿಂದಿದ್ದೆ ಆದರೆ ಫ್ರೆಂಡ್ಸ್ ಖಂಡಿತ ತುಂಬ ಚೆನ್ನಾಗಿರುತ್ತೆ. ನೀವು gobi ತಿನ್ನೋದನ್ನೇ ಮರ್ತು ಬಿಡ್ತೀರಾ, gobi Manchurian ಎಲ್ಲ ಈ ಥರ ಮನೇಲಿ ಮಾಡ್ಕೊಂಬಿಟ್ರೆ ಅಂತೂ ಇದನ್ನೇ ಕಂಟಿನ್ಯೂ ಮಾಡಿಬಿಡ್ತೀರಾ. ನೋಡಿ, ಒಂದ್ಸಲ ಟ್ರೈ ಮಾಡಿ ನೋಡಿ, ಮತ್ತೆ ಕಮೆಂಟ್ ಮಾಡಿ ಹೇಳಿ ಯಾವ ಥರ ನಿಮ್ಗೆ ಇದು ಅನ್ನಿಸ್ತು ಅಂತ. ನೋಡಿ, ಪೂರ್ತಿ ನೋಡಿ ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ ಇದನ್ನು. ಅಂದರೆ ಇನ್ನೂ ಸ್ವಲ್ಪ ಹಿಟ್ಟು ಬೇಕಾದರೆ ನಿಮಗೆ ಯಾವ ಥರ ನಿಮ್ಗೆ ಬೇಕೋ ಆ ಥರ ನೀವು ಕಲಿಸ್ಕೊಬೋದು ಇದನ್ನು. ಅದಾದಮೇಲೆ ಎಣ್ಣೆನ ಕಾಯಕ್ಕೆ ಇಟ್ಬಿಡೋಣ. ಸ್ವಲ್ಪ ಚೆನ್ನಾಗಿ ಎಣ್ಣೆ ಬಿಸಿ ಆದಮೇಲೆ ಒಂದೊಂದನ್ನೇ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಮಾಡಿ ನೋಡಿ, ಎಲ್ಲ ಕಡೆ ನಾನು ಹಾಕ್ಕೊಳ್ತೀನಿ ಪೂರ್ತಿ ಎಣ್ಣೆಗೆ. ಸ್ವಲ್ಪ ಚೆನ್ನಾಗಿ ಬಿಸಿ ಆಗಿರಬೇಕು ಎಣ್ಣೆ. ಅದಾದಮೇಲೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಬಿಡಿ. ಸ್ವಲ್ಪ ಚೆನ್ನಾಗಿ ಎಣ್ಣೆ ಬಿಸಿ ಆದಮೇಲೆ ಅದಾದಮೇಲೆ ನಾವು ಎಷ್ಟು ಪಕೋಡನ ಮಾಡಿ ಇಟ್ಕೊಂಡಿದ್ದೀವೋ ಅಷ್ಟು ಪಕೋಡನ ನೋಡಿ ನಾನು ಈ ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಎಷ್ಟು ಬೇಕೋ ನಮಗೆ ಮನೆಗೆ ಅಷ್ಟು ಮಾತ್ರ ಮಾಡ್ಕೊಂಡಿದ್ದೀನಿ. ನೀವು ಇನ್ನೂ ಜಾಸ್ತಿ ಬೇಕಾದರೂ ಮಾಡ್ಕೋಬೋದು, ಇಲ್ಲ ಇನ್ನೂ ಕಮ್ಮಿ ಬೇಕಾದರೂ ಮಾಡ್ಕೊಬೋದು. ನಿಮಗೆ ಯಾವ ಥರ ಅನುಕೂಲ ಇದೆಯೋ ಆ ಥರ ನೀವು ಮಾಡ್ಕೊಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಳಗಡೆ ಎಲ್ಲ ಚೆನ್ನಾಗಿ ಬಿಸಿ ಆಗಬೇಕು ಸ್ವಲ್ಪ. ಅದಕ್ಕೋಸ್ಕರ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ನೀವು ಬಿಸಿ ಮಾಡಿದ್ರೆ ಏನಾಗುತ್ತೆ ಅಂದರೆ ತುಂಬಾ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಮೀಡಿಯಮ್ ಫ್ಲೇಮಲ್ಲೇ ಬಿಸಿ ಮಾಡಿ, ಜಾಸ್ತಿ ಹೈಯಲ್ಲಿ ಇಟ್ಟು ಬೇಗ ಮಾಡಿಬಿಡ್ಬೇಡಿ. ಸ್ವಲ್ಪ ಮೀಡಿಯಮಲ್ಲಿ ಇಟ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಇದನ್ನು ರೋಸ್ಟ್ ಮಾಡಬೇಕಾಗತ್ತೆ ಎರಡೂ ಕಡೆನೂ. ಒಂದು ಕಡೆ ಬಿಸಿ ಆಗಿದ್ದಾದಮೇಲೆ ನೀವು ಇನ್ನೊಂದು ಕಡೆ ತಿರುಗಿಸಿ ಮತ್ತೆ ಇನ್ನೊಂದು ಸಲ ಚೆನ್ನಾಗಿ ಬಿಸಿ ಮಾಡಬೇಕಾಗತ್ತೆ. ನೀವೆಷ್ಟು ಮಾಡಿ, ನಾನು ನೋಡಿ ಸ್ವಲ್ಪನೇ ಮಾಡ್ಕೊಂಡಿದ್ದು, ಎಲ್ಲ ಒಂದೇ ಸಲ ನಾನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡಿದ್ದಾದಮೇಲೆ ನೋಡಿ ಫ್ರೆಂಡ್ಸ್, ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಇನ್ನೊಂದು ಕಡೆ ಈ ಥರ ತಿರುಗಿಸ್ಕೊಂಬಿಡಿ. ಪೂರ್ತಿ ತಿರುಗಿಸ್ಕೊಂಬಿಟ್ಟು ಎರಡೂ ಕಡೆ ಚೆನ್ನಾಗಿ ಬಿಸಿ ಮಾಡ್ಕೊಂಬಿಡಿ ಫ್ರೆಂಡ್ಸ್. ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಮತ್ತು ಯಾವುದೇ ಕಾರಣಕ್ಕೂ ನೀವು ಹೂಕೋಸು ಕಾಂಡನ ಅಥವಾ ಗಡ್ಡೆ ಕೋಸೇ ಆಗಲಿ ಬಿಡಿ, ಯಾವುದಾದ್ರೂ ಅಷ್ಟೇ, ನೀವು ಮತ್ತೆ ಆ ಕಾಂಡನ ಬಿಸಾಕಕ್ಕೆ ಹೋಗೋದಿಲ್ಲ. ಈ ಥರ ಮಾಡಿ ತಿಂದರೆ ಅಂತೂ ತುಂಬ ಟೇಸ್ಟಿಯಾಗೂ ಇರುತ್ತೆ. ನೋಡಿ, ಹೊರಗಡೆ ಎಲ್ಲೆಲ್ಲಿಂದನೋ ತಂದು gobi ಎಲ್ಲ ತಿನ್ನೋದಕ್ಕಿಂತ ಈ ಥರ ನೀವು ಮಾಡಿ ಮಕ್ಕಳಿಗೆ ಕೊಟ್ಟರೆ ಅಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಮತ್ತು ನೋಡಿ, ನೀವು ಹೊರಗಡೆಯಿಂದ ತಂದು ಕೊಡೋ ಅವಶ್ಯಕತೆಯೂ ಇರೋದಿಲ್ಲ. ಮನೆಯಲ್ಲೇ ಮಾಡಿ ನೀವು ಹೇಗೆ ಬೇಕಾದರೂ ಮಾಡಿ ನೀಟಾಗಿ ಮಾಡಿ ಕೊಡ್ಬೋದು. ಹೊರಗಡೆ ಯಾವ ಥರ ಮಾಡಿರ್ತಾರೆ ಅಂತ ಯಾರಿಗೂ ಗೊತ್ತಿರಲ್ಲ. ಮಕ್ಕಳಿಗೆ ಹೊರಗಡೆ ಊಟಕ್ಕಿಂತ ನೋಡಿ ಮನೆಯಲ್ಲೇ ಈ ಥರ ಏನಾದರೂ ಸ್ನ್ಯಾಕ್ಸ್ ಆ ಥರ ಮಾಡಿಕೊಟ್ರೆ ಅಂತೂ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ ಫ್ರೆಂಡ್ಸ್, ಅದೇ ಥರ ನಾನು ಮಾಡಿರೋ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.
ನಮ್ಮ ಮಮ್ಮಿ ವಿಡಿಯೋ ಲೈಕ್ ಮಾಡಿ.